ತೇರನ್ನೆಳೆಯುತ್ತಾರೆ ತಂಗಿ, ತೇರನ್ನೆಳೆಯುತ್ತಾರೆ, ತೇರನ್ನೆಳೆಯುತ್ತಾರೆ ತಂಗಿ, ತೇರನ್ನೆಳೆಯುತ್ತಾರೆ. ನೋಡಲಿಕ್ಕೆ ಹೋಗೋಣ ಬಾರೆ, ನೋಡಲಿಕ್ಕೆ ಹೋಗೋಣ ಬಾರೆ, ನೋಡಲಿಕ್ಕೆ ಹೋಗೋಣ ಬಾರೆ. ತೇರನ್ನೆಳೆಯುತ್ತಾರೆ ತಂಗಿ, ತೇರನ್ನೆಳೆಯುತ್ತಾರೆ, ತೇರನ್ನೆಳೆಯುತ್ತಾರೆ ತಂಗಿ.
ನಮಸ್ಕಾರ ವೀಕ್ಷಕರೇ, ಅವೈಜ್ಞಾನಿಕ BRTS ವಿರುದ್ಧ ಧಾರವಾಡ ಧ್ವನಿ ಬಲು ಜೋರು ಎನ್ನುವ ಗರುಡ ಟಿವಿಯ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಫ್ರಮ್ the beginning ಅಂತ ಹೇಳ್ತಾರಲ್ಲ, ಮೂಲ BRTS ಯಾವಾಗ ಕಾಮಗಾರಿ ಸ್ಟಾರ್ಟ್ ಆಯಿತು, ಒಂದು ರೀತಿಯಿಂದ ಅಪಸ್ವರ ಇಲ್ಲಿ ಕೇಳಿ ಬಂದೇ ಬಂದಿತ್ತು. ಈಗ ಅದರಿಂದಾಗಿ ರಸ್ತೆ ಕಿಷ್ಕಿಂದ ಆಗ್ಬಿಟ್ಟಿದೆ, ಎಡ ಕಸ್ದಿದೆ, ಬಲ ಕಸ್ದಿದೆ ರಸ್ತೆ. ಹೀಗಾಗಿ ಇದು ಯಾರಿಗೂ ಉಪಯೋಗ ಆಗಿಲ್ಲ. ಅಂದ್ರೆ ವಿಶೇಷವಾಗಿ ಎಲ್ಲರಿಗೂ ಅವಕಾಶ ಮಾಡಿಕೊಟ್ಬಿಡಿ, ಯಾಕಂದ್ರೆ ಆ ಕಡೆ ಈ ಕಡೆ ಸಾಕಷ್ಟು ರಸ್ತೆ ಅಲ್ಲಿ ಒಂದ್ ರೀತಿಯಿಂದ ಕಿರಿಕಿರಿ ಆಗಿದೆ ನಮಗೆ. ಇಲ್ಲಿ ಅರ್ಧ ಎಡ ಅರ್ಧ ಬಲ ತಿಂದಿರೋದ್ರಿಂದ ಇಕ್ಕಟ್ಟಾಗಿದೆ, ಕಿಷ್ಕಿಂದ ಆಗಿದೆ ಅಂತ ಹೇಳಿ ಮೊದಲಿಂದ ಒಂದು ರೀತಿಯಿಂದ ಅಪಸ್ವರ ಇತ್ತು. ಅವೈಜ್ಞಾನಿಕ ರಸ್ತೆ ಇದು ಕಾಮಗಾರಿ. ಹಾಗೆ BRTS ಏನಿದೆ ಅಲ್ಲ, ಈ ಸಂಸ್ಥೆಯ ವಿರುದ್ಧ ಸಾಕಷ್ಟು ದೂರುಗಳು ಕೂಡ ಇದ್ವು. ಇದರ ವಿರುದ್ಧ ಧಾರವಾಡ ಧ್ವನಿಯ ಅಧ್ಯಕ್ಷ ಈಶ್ವರ್ ಶಿವಳ್ಳಿ ಅವರು ಸಾಕಷ್ಟು ಬಾರಿ ಧ್ವನಿಯನ್ನ ಎತ್ತಿದ್ರು. ಹಾಗೆ ಅವರ ತಂಡದವರು ಕೂಡ ಧ್ವನಿ ಎತ್ತಿದ್ರು. ಸಾಕಷ್ಟು ಮನವಿಗಳು ಕೂಡ ಆದವು. ಅಲ್ಲಿ MD ಅವ್ರಿಗೆ ನಂತರ ಎಲ್ಲರಿಗೂ ಕನ್ಸರ್ನ್ಗೆಲ್ಲ ಕೊಟ್ಟ ಮೇಲೆ ಅದು ಯಾವ ರೀತಿಯಿಂದ ಇವರು ಜಾಣ ಕಿವುಡ್ರು ಅನ್ನೋ ರೀತಿಯಲ್ಲಿ ಬಿಂಬಿತವಾದಾಗ ಇಂದು ಇಲ್ಲಿ ಸುರೇಖ ಪೂಜಾರ್ ಹಾಗೆ ಅವರು ಒಂದ್ ರೀತಿಯಿಂದ ಆ ಟೂ ವೀಲರ್ ಮೇಲೆ ನಾವು ಅಲ್ಲಿ ಬರ್ತೀವಿ, ಏನ್ ಮಾಡ್ಕೊಳ್ತೀವಿ ನೋಡ್ರಿ ಅನ್ನೋ ಅರ್ಥದಲ್ಲಿ ಅವ್ರು ಹೇಳಿದ್ದಾರೆ. ಈಶ್ವರ್ ಶಿವಳ್ಳಿ ಅವರಿದ್ರು, ಕಾರ್ಯದರ್ಶಿ ಮಂಜು ನಡೇಟಿ ಅವರು, ಶಂಭು ಸಾಲ್ಮನಿ, ಅಲ್ಲಿ ಪರಮೇಶ್ ಕಾಳೆ ಅವರು, ತುಳಸಾ ಪೂಜಾರ್ ಅವರು, ಬಸವರಾಜ್ ಜಾಧವ್, ಹಾಗೆ ಸಂತೋಷ್ ಪಟ್ಟಣಶೆಟ್ಟಿ ಅವರು, ಮಂಜು ನೀರ್ಲಕಡ್ಡಿ ಅವರು, ಪುಂಡ್ಲಿಕ್ ತಳವಾರ್, ಮನೋಜ್ ಸಂಗೊಳ್ಳಿ, ಪರಶುರಾಮ್ ಪೂಜಾರ್, ರಾಜೇಶ್ ಮನಗುಂಡಿ, ಇಮ್ರಾನ್ ತಾಳಿಕೋಟಿ, ಪ್ರಕಾಶ್ ಬೆಂಗೇರಿ, ಇನ್ನೂ ಸಾಕಷ್ಟು ಜನ ಅಲ್ಲಿದ್ರು. ಒಂದ್ ರೀತಿಯಿಂದ ಅಲ್ಲಿ ನೀವು ನೋಡ್ಬೋದು ದೃಶ್ಯದಲ್ಲಿ, ಅಲ್ಲಿ ಬೀದಿನಲ್ಲಿ ಮಲ್ಕೊಂಡು ನಾವು ಪ್ರೊಟೆಸ್ಟ್ ಮಾಡ್ತೀವಿ. ಅವ್ರನ್ನ ಅರೆಸ್ಟ್ ಮಾಡಲಾಯಿತು, ನಂತರ ಬಿಡುಗಡೆ ಮಾಡಲಾಯಿತು. ಇವೆಲ್ಲ ಸೀನ್ಗಳಲ್ಲಿ ಒಂದೇ ಒಂದು ಕಂಡಿದ್ ಮಾತ್ರ, ನಮಗೆ ಆ ರಸ್ತೆಯಲ್ಲಿ ಓಡಾಡೋಕೆ ಕೊಟ್ಬಿಡಿ.
ನೀವು ನಮ್ಮ ರಸ್ತೆಯನ್ನ ಕಸ್ಕೊಂಡ್ಬಿಟ್ಟಿದ್ದೀರಿ ಅವೈಜ್ಞಾನಿಕ BRTS ಮಾಡಿ, ಹೀಗಾಗಿ ನಮಗೂ ಕೂಡ ಅವಕಾಶ ಕೊಟ್ಬಿಡಿ, ಆ ಕಡೆ ಈ ಕಡೆ ನಮಗೆ ಆಗೋದಿಲ್ಲ, ಇಲ್ಲೇ ಬರ್ತೀವಿ ನಾವು ಅನ್ನೋ ರೀತಿನಲ್ಲಿ ಕಡೆಗೆ ಪರ್ಮಿಷನ್ ಏನು ಅವಶ್ಯಕತೆ ಇದೆ, ಕಡೆಗೆ ಇಷ್ಟೊಂದು ಮನವಿ ಕೊಟ್ಟ ಮೇಲೆ ಕೂಡ ಇದು ಕೇಳಿಸ್ತಾ ಇಲ್ಲ, ಇದು ಕಾಣಿಸ್ತಾ ಇಲ್ಲ ಅಂದಮೇಲೆ ನಾವಿಂದು ಈ ಹೋರಾಟ ಅನಿವಾರ್ಯ ಅನ್ನೋ ರೀತಿನಲ್ಲಿದೆ. ಈ ಚಿತ್ರಣವೆಲ್ಲ ಗರುಡ ನಿಮಗೆ ತೋರಿಸ್ತದೆ, ಬನ್ನಿ.
ಈಗ ಸಾರ್ವಜನಿಕರಿಗೆ ಕಾರುಗಳು, ಸೈಕಲ್ ಮೋಟ್ರು ಮತ್ತು ಆಟೋ ರಿಕ್ಷಾದವರಿಗೆ ಖಾಸಗಿ ವಾಹನಗಳಾದಂಥ ಲಘು ವಾಹನಗಳು ಧಾರವಾಡ ಜುಬ್ಲಿ ಸರ್ಕಲ್ ದಿಂದ ನವಲೂರ್ವರೆಗೆ ಹಾಗೂ ನಮ್ಮ ಹುಬ್ಬಳ್ಳಿಯ ಪ್ರೆಸಿಡೆಂಟ್ ಹೋಟೆಲ್ ಉಣಕಲ್ಕೆರೆಯಿಂದ ಹೊಸೂರು ಸರ್ಕಲ್ ವರೆಗೂ ಇವತ್ತ ಎಲ್ಲ ಅಧಿಕಾರಿಗಳಿಗೆ ನಾವು ಮನವಿಯನ್ನು ಕೂಡ ಕೊಟ್ಟಿದ್ವಿ. ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದೇವೆ, ಉಸ್ತುವಾರಿ ಸಚಿವರಿಗೆ ಕೊಟ್ಟಿದ್ದೇವೆ, ಅದೇ ರೀತಿಯಾದಂತ ನಮ್ಮ BRTS MD ಮೇಡಮ್ಗೂ ಕೊಟ್ಟಿದ್ದೇವೆ ಹಾಗೂ ನಮ್ಮ ಕಮಿಷನರ್ ಸಾಹೇಬರು ಕೂಡ ಕೊಟ್ಟಿದ್ದೇವೆ. ಆದ್ರೂ ಕೂಡ ಯಾರು ಕೂಡ ಇದಕ್ಕ ಸ್ಪಂದನೆಯನ್ನ ಮಾಡ್ತಾ ಇದ್ದಿದ್ದಿಲ್ಲ. ಅದಕ್ಕ ನಾವೆಲ್ಲ ಧಾರವಾಡ ಧ್ವನಿಯ ಒಂದ ಸಂಘಟನೆಯ ವತಿಯಿಂದ ಇವತ್ತ ಧಾರವಾಡದಾಗ ಇರುವಂತ ಎಲ್ಲಾ ಸಾರ್ವಜನಿಕರನ್ನ ಕರ್ಕೊಂಡು, ವಿವಿಧ ಸಂಘಟನೆಗಳನ್ನ ಕರ್ಕೊಂಡು ಇವತ್ತ BRTS ರಸ್ತೆ ಒಳಗ ನಾವು ಹೋಗ್ಬೇಕಂತೇಳಿ ತೀರ್ಮಾನ ಮಾಡಿದ್ವಿ. ಅದೇ ಪ್ರಕಾರ ಇವತ್ತು ಎಲ್ಲ ನಮ್ಮ ಧಾರವಾಡ ಸಾರ್ವಜನಿಕರು ಹಾಗೂ ನಮ್ಮ ವಿವಿಧ ಸಂಘಟನೆ ಎಲ್ಲ ಸದಸ್ಯರು ಕೂಡ ಇವತ್ತು ಇಲ್ಲಿ ಬಂದಿದ್ದಾರೆ. ಅವ್ರನ್ನ ಕರ್ಕೊಂಡು ಇವತ್ತು ನಾವು BRTS ರೋಡ್ದಲ್ಲಿ ಇವತ್ತು ಒಳಗೆ ನಾವು ಪ್ರವೇಶವನ್ನ ಮಾಡ್ತಾ ಇದ್ದೇವೆ. ಪೊಲೀಸರು ಪರ್ಮಿಷನ್ ಕೊಡದೇ ಇದ್ರು ನಾವು ಅಲ್ಲಿ ಒಳಗೆ ಹೋಗ್ತೇವೆ ಸರ್. ಯಾಕಂತಂದ್ರೆ ನಮ್ಮ ಇದ್ರ ಪ್ರಕಾರ ನಾವು ಯಾರ್ಯಾರಿಗೆ ಮನವಿ ಕೊಡ್ಬೇಕಾಗಿತ್ತಿ, ಯಾರ್ಯಾರಿಗೆ ತಿಳಿಸಬೇಕಾಗಿತ್ತಿ ಎಲ್ಲರಿಗೂ ತಿಳಿಸಿದ್ದೇವೆ. ಆದ್ರೆ ಯಾರು ಕೂಡ ಅದಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ. ಹೀಗಾಗಿ ನಮ್ದೇನು ಇವತ್ತ ನಮ್ಗ ತ್ರಾಸ ಆಗತೈತಿ, ಸಾರ್ವಜನಿಕರಿಗೆ ಏನಾಗತೈತಿ, ಇವತ್ತ ತಾವು ನೋಡ್ದಂಗ ಅಲ್ಲಿ BRTS ರೋಡ್ದಲ್ಲಿ ಖಾಲಿ ಇರ್ತೈತಿ. ನಾವು BRTS ವಿರೋಧಿಗಳಲ್ಲ, ನಮಗ್ BRTS ಬೇಕು. ಆದ್ರೆ ಅದ್ರಲ್ಲಿ ಹೋಗ್ಲಿಕ್ಕೆ ಧಾರವಾಡ ಸಿಟಿ ಲಿಮಿಟ್ ಹೋಗು ಅಲ್ಲಿ ದಾಟು ಮಟ್ಟ ಅಷ್ಟೇ ನಮಗೆ ಅವಕಾಶ ಮಾಡಿಕೊಡ್ರಿ ಅನ್ನೋದು ನಮ್ದೊಂದು ಬೇಡಿಕೆ. ಧನ್ಯವಾದಗಳು.
ಧಿಕ್ಕಾರ ಧಿಕ್ಕಾರ.
ನಮಸ್ಕಾರ. ಇವತ್ತು ನಾವು BRTS ನ ಅವೈಜ್ಞಾನಿಕವಾಗಿ ಏನು ರೋಡ್ಗಳ ರಸ್ತೆಗಳ ನಿರ್ಮಾಣ ಮಾಡಿದ್ದಾರೆ, ಅದರ ವಿರುದ್ಧವಾಗಿ ಇವತ್ತು ನಾವು ಧಾರವಾಡ ಧ್ವನಿ ಹಾಗೂ ಧಾರವಾಡದ ವಿವಿಧ ಸಂಘಟನೆಗಳ ಜೊತೆಗೆ ಇವತ್ತು ಒಂದು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ ಇಷ್ಟೇ, ಕಳೆದ ಸುಮಾರು ಒಂದು ವರ್ಷಗಳಿಂದ ನಾವು ಸತತ ಪ್ರಯತ್ನದಿಂದ ಎಲ್ಲ ಅಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಆ ಮನವಿಗಳಿಗೆ ಯಾರು ಸ್ಪಂದಿಸದೇ ಇರೋದಕ್ಕೆ ಇವತ್ತು ಜನಸಾಮಾನ್ಯರು ಏನು ಕಷ್ಟಗಳನ್ನ ಅನುಭವಿಸ್ತಾ ಇದ್ದಾರೆ, ಅದಕ್ಕೆ ನಾವು ಇವತ್ತು BRTS ರಸ್ತೆಯಲ್ಲಿ ನಾವು ಖುದ್ದಾಗಿ ಅಂದ್ರೆ ಇವತ್ತಿನ ಬೈಕ್ ರ್ಯಾಲಿ ಮುಖಾಂತರ ನಾವು ಆ ರಸ್ತೆಯನ್ನು ಪ್ರವೇಶ ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಜನಸಾಮಾನ್ಯರು ಈ ಒಂದು ಗೋಳಿಂದ ಹೊರಗೆ ಬರಬೇಕು ಅನ್ನೋ ಕಾರಣಕ್ಕೆ ನಮ್ಮ ಲಿಮಿಟ್ ಸ್ಟಾಪ್ಗಳಿಗೆ ಮಾತ್ರ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಪೂರ್ತಿಯಾಗಿ ಕೇಳಿಲ್ಲ, ಅದನ್ನು ಸಹ ನಮ್ಗೆ ಅನುಕೂಲ ಮಾಡಿಕೊಡ್ಲೇ ಐತಿಲ್ಲ. ಇನ್ನಾದ್ರೂ ಎಲ್ಲ ಅಧಿಕಾರಿಗಳು ಎಚ್ಚೆತ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀವಿ. ಧನ್ಯವಾದ.
ಅವಳೆ ನಗರದಲ್ಲಿ BRTS ಯೋಜನೆಯನ್ನ ಮಾಡಿದ್ದಾರೆ. ಅದು ಅವೈಜ್ಞಾನಿಕವಾದಂತಹ ಒಂದು ಯೋಜನೆ. ಈಗ ನಮಗ ಹುಬ್ಳಿಯಿಂದ ಬರ್ಬೇಕಾರ ಧಾರವಾಡಕ್ಕೆ ಬರ್ಬೇಕಾರ ಒಂದು ತಾಸ ಆಕೈತಿ, ಧಾರವಾಡದಿಂದ ನಾವು ಹುಬ್ಳಿ ಹೋಗ್ಬೇಕಾರ ಒಂದ್ ತಾಸ ಆಕೈತಿ. ಯಾಕಂತಂದ್ರ ಇತ್ತಿ ಕಡೆ ಎರಡ್ ಲೈನ್, ಆ ಕಡೆ ಲೈನ್ ನಮಗ ಬಿಡ್ಬೇಕಾಗಿತ್ತು. ಎರಡ್ ಲೈನ್ ಹೋಗಿ ಒಂದ್ ಲೈನ್ ಆಗೈತಿ. BRTS 200 bus ಅದಾವು, ಅವಕ್ಕೆ ಎರಡೆರಡ ಲೈನ್ ಅದಾವ. ಅದಕ್ಕೋಸ್ಕರ ನಾವು ಏನ ನಮ್ಮ ಧಾರವಾಡ ಧ್ವನಿಯಿಂದ ನಾವು ಒಂದು ಏನ್ ಕೇಳ್ಕೊಕತ್ತಾ ಇದ್ದೇವೆ ಅಂದ್ರ, ಜುಬ್ಲಿ ಸರ್ಕಲ್ ನಿಂದ ನವಲೂರ್ವರೆಗೆ ನಮಗ ಎಲ್ಲಾ ಬಸ್ಗಳನ್ನು ಬಿಡಬೇಕು, ಎಲ್ಲಾ ವೆಹಿಕಲ್ ಬಿಡಬೇಕು. ಮತ್ತು ನಮಗ BUB ಇಂದ ಬಸ್ ಸ್ಟ್ಯಾಂಡ್ ಮಟನ್ ಕೂಡ ಅಲ್ಲಿ ಬಿಡ್ಬೇಕಂತೇಳಿ ನಾವು ಹೋರಾಟ ಮಾಡಕತ್ತೇವಿ. ನಾವು ಎಲ್ಲಾ ಅಧಿಕಾರಿಗಳಿಗೆ ಭೇಟಿಯಾಗಿದ್ದೇವೆ, ಎಲ್ಲಾ MLAಗಳಿಗೆ ಭೇಟಿಯಾಗಿದ್ದೇವೆ. ಯಾರು ಸ್ಪಂದಿಸಾಕತ್ತಿಲ್ಲ. ಯಾಕಂತಂದ್ರೆ ಜನಸಾಮಾನ್ಯರ ಕೂಗನ್ನ ಯಾರು ಕೇಳಾಕತ್ತಿಲ್ಲ. ಅದಕ್ಕೋಸ್ಕರ ನಾನು ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗಾಯ್ತು ಮತ್ತು ನಾವು ಕೇಂದ್ರ ಸಚಿವರಿಗಾಯ್ತು ಈ ಮೂಲಕ ನಾವೆಲ್ಲ ಒತ್ತಾಯ ಮಾಡ್ತಾ ಇದ್ದೇವೆ. ದಯವಿಟ್ಟು ಈ BRTS ಯೋಜನೆಗಳನ್ನ ಸರಿಯಾಗಿ ನೋಡಬೇಕು ಮತ್ತು ಎಲ್ಲ ಜನಸಾಮಾನ್ಯರ ಒಂದು ವೆಹಿಕಲ್ಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಈ ಮೂಲಕ ನಾವು ಕೇಳ್ಕೊತಾ ಇದ್ದೇವೆ. ಒಂದ್ ವೇಳೆ ಕೇಳ್ಕೊಲಿಲ್ಲ ಅಂತಂದ್ರೆ ಇದೇ ರೀತಿಯಾಗಿ ನಾವು ಡೈಲಿ ನಾವು ಇದೇ ಕೆಲಸ ಮಾಡ್ತೇವೆ. ಎಲ್ಲರಿಗೂ ಕೂಡ ಮುಕ್ತವಾಗಿ ಹೋಗುವಂತ ಅವಕಾಶ ನಾವ ಮಾಡ್ಕೊಡ್ತೇವೆ. ನಾವು ಬೇಕಾದಷ್ಟು ಕೇಸ್ ಆಗ್ಲಿ, ನಾವು ಜೈಲಿಗೆ ಬೀಳಿ, ಈ ಯೋಜನೆ ವಿರೋಧ ನಾವು ಮಾಡೇ ಮಾಡ್ತೇವೆ ಅಂತೇಳಿ ಈ ಮೂಲಕ ನಾವು ಎಚ್ಚರಿಕೆ ನೀಡ್ತಾ ಇದ್ದೇವೆ.
ಪೊಲೀಸರಿಗೆ ದಯವಿಟ್ಟು ಅನುಕೂಲ ಮಾಡಿಕೊಡ್ರಿ ನಮಗೆ ಅಲ್ಲಿ ಮಟ್ಟ ಹೋಗಾಕೆ.
ಇವತ್ತು ಬಂದಿದ್ದಾರ, ಅವರಿಗೆ ನಮ್ಮ ಧಾರವಾಡ ಎಲ್ಲ ಸಾರ್ವಜನಿಕರ ಪರವಾಗಿ ತುಂಬಾ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಯಾಕಂತಂದ್ರ ಇವತ್ತ ಇಲ್ಲೇ ಮೇಡಮ್ ನಾವು ಯಾವ್ದಾರ ಒಂದು ಕಡೆ ನಿಂತ್ಕೊಂಡ ಅಲ್ಲಿ ಒಳಗಡೆ ಎಷ್ಟು ಗಾಡಿಗಳು ಹೋಗ್ತಾವ, ಹೊರಗಡೆ ಎಷ್ಟು ಗಾಡಿಗಳು ಇರ್ತಾವ ಮತ್ತೆ ನಾವು ಗಮನಿಸಿದ್ರ ಎಷ್ಟು ಸಂಚಾರದಲ್ಲಿ ಸಾರ್ವಜನಿಕರ ತೊಂದರೆ ಇದೆ ಅಂತ ಅನ್ನೋದು ಗೊತ್ತಾಕತಿ. ನಾವು BRTS ವಿರೋಧಿಗಳಲ್ಲ. ನಾವು BRTS ವಿರೋಧಿಗಳಲ್ಲ ರೀ ಮೇಡಮ್. ನಮಗ BRTS ಬೇಕು. ಆ BRTS ದಲ್ಲಿ ನಮಗ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡಿ. ನಮ್ದು ಬ್ಯಾರೆ ಏನಿಲ್ಲ. ನಾವು ಧಾರವಾಡದಿಂದ ಹುಬ್ಬಳ್ಳಿ ತನಕ ನಾವು ಕೇಳ್ತಾ ಇಲ್ಲ. ಸಿಟಿ ಲಿಮಿಟ್ ಅಲ್ಲಿ ಟ್ರಾಫಿಕ್ ಬಹಳ ಜಾಮ್ ಆಗ್ತಾ ಇದೆ. ನಾವು ಸಾರ್ವಜನಿಕರ ನಾವೇ ಹೊಡೆದಾಡುವಂತ ಪರಿಸ್ಥಿತಿ ಇದೆ. ಆ ಉದ್ದೇಶದಿಂದ ನವಲೂರು ಬ್ರಿಡ್ಜ್ ಮಠ.
ಅಲ್ಲೇ ಹೋಗ್ರಿ, ಅಲ್ಲೇ ಹೋಗ್ರಿ, ಅಲ್ಲೇ ಹೋಗ್ರಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, TB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.